ಎಸ್ ವೀಕ್ಷ ನಮಸ್ಕಾರ, ನಾನು ನಿಮ್ಮ ಮೈಸೂರು ಜಿಲ್ಲಾ ವರದಿಗಾರ ಸವಾಲ್ ಟಿವಿ. ತಾವೇ ನೋಡ್ತಾ ಇದ್ದೀರಾ ನೋಡಿ, ಇವತ್ತು ಮೈಸೂರು ಇಡೀ ರಾಜ್ಯದಲ್ಲಿ ಹಾಗೆ ಇಡೀ ದೇಶದಲ್ಲಿ ಒಂದಲ್ಲ ಒಂದು ರೀತಿಯಾದಂತ ಕ್ರೈಮ್ ಸುದ್ದಿಗಳಿಗೆ ವಿಶೇಷವಾಗಿ ಪ್ರಸಾರ ಆಗ್ತಿರುವಂಥದ್ದು. ಅದರಲ್ಲಿ ಇವತ್ತು ನ್ಯಾಯಾಲಯದ ವಿಚಾರವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಏನಿವತ್ತು ಒಂದು ಮೇಲ್ ಬರುತ್ತೆ, ಏನು ಕೋರ್ಟ್ ಮೈಸೂರು ಕೋರ್ಟ್ನಲ್ಲಿ ಬಾಂಬ್ ಉಸಿ ಬರೆ ಬಾಂಬ್ ಅಂತ ಕೂಡ ಹೇಳ್ತಾ ಇದ್ದಾರೆ ಇಲ್ಲಿ. ಆದ್ರೆ ನಿಜವಾದಂತ ವಿಚಾರ ಏನಂತ ಕೂಡ ನೋಡ್ಬೇಕು. ಒಂದು ಮೇಲ್ ಬಂದಿರ್ತಾ ಅದ್ ಯಾವ ಮೇಲ್ ಐಡಿ ಏನಂತ ಕೂಡ ನೋಡ್ಬೇಕು. ಇವತ್ತು ಆ ಒಂದು ಮೇಲ್ಗೆ ಇವತ್ತು ಎದುರಿಂದಂತಹ ಎಲ್ಲ ವಕೀಲರು ಕೂಡ, ಎರಡು ಕೋರ್ಟಿನ ವಕೀಲರು ಮತ್ತೆ ಜಡ್ಜ್ಗಳು ಎಲ್ಲರೂ ಕೂಡ ಇವತ್ತು ಏನಿವತ್ತು ಕೋರ್ಟ್ ಆವರಣದಲ್ಲಿ ಏನು ಎಲ್ಲ ಕೆಲಸ ಕಾರ್ಯಗಳು ಕೂಡ ಸ್ಥಗಿತ ಆಗಿದೆ. ಮತ್ತೆ ಸಂಬಂಧಪಟ್ಟಂತ ಯಾರೆಲ್ಲ ಇವತ್ತು ಪೊಲೀಸ್ ಇಲಾಖೆ ಇದೆ ಮತ್ತೆ ಇಂಟೆಲಿಜೆನ್ಸ್ ಕೂಡ ಇದೆ, ಆ ಇಂಟೆಲಿಜೆನ್ಸ್ ಕೂಡ ಎಲ್ಲ ತನಿಖೆ ಕೂಡ ಮಾಡ್ತಿರುವಂತದ್ದು. ಮುಖ್ಯವಾಗಿ ಬಂದಿರುವಂತ ಮೇಲೂ ಹಳೆ ಕೋರ್ಟ್ಗೆ ಬಂದಿರುವಂತದ್ದು. ಇವತ್ತು ಈ ಹೊಸ ಕೋರ್ಟ್ನಲ್ಲೂ ಕೂಡ ಎಲ್ಲ ವಕೀಲರು ಕೂಡ ಹೊರಗಡೆ ಕೂಡ ಬಂದಿರುವಂತದ್ದು ಕೂಡ ನೋಡ್ಬೋದು. ಜೊತೆಗೆ ಏನು ಅಂದ್ರೆ ಹಾಗೆ ಹೇಳ್ದಂಗೆ ಮೈಸೂರು ಒಂದಲ್ಲ ಒಂದು ಕ್ರೈಮ್ಗಳಿಗೆ ಹೆಸರುವಾಸಿ ಆಗ್ತಿದೆ ಇತ್ತೀಚೆಗೆ. ತಾವೇ ನೋಡ್ತಾ ಇದ್ರಿ, ಇವತ್ತು ಲಾಯರ್ ಇದು ಇರುವಂತ ಒಂದು ಕೋರ್ಟ್ಗೆನೆ ಈ ತರ ಒಂದು ಕರೆ ಬರುತ್ತೆ ಅಂದ್ರೆ ಬಹಳ ಜವಾಬ್ದಾರಿ ಇರುವಂತ ವಿಚಾರ ಇದು. ಹಾಗೇನೆ ತಾವೇನ್ ನೋಡ್ತಾ ಇದ್ರ, ಬಂದಿರುವಂತ ಕರೆ ಮೇಲೇಡಿ ಬಂದಿರೋದು ಒಂದು ಹೊಸ ಕೋರ್ಟ್ ಇರುವಂತ ಇಲ್ಲಿ ಇದೀವಿ ನಾವು, ಬಟ್ ಹಳೆ ಕೋರ್ಟ್ಗೆ ಬಂದಿರುವಂತ ಒಂದು ಮೇಲೇಡಿ ಒಂದು ಉಸಿ ಬಾಂಬ್ ಕರೆ ಅಂತ ಕೂಡ ಸಾರ್ವಜನಿಕ ಹೇಳ್ತಾ ಇರುವಂತದ್ದು. ಅದ್ರ ನಿಜವಾದಂತಹ ಏನ್ ವಿಚಾರ ಅಂತ ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇದೆ ಮತ್ತೆ ಇಂಟೆಲಿಜೆನ್ಸ್ ಕೂಡ ಬಂದಿದ್ದಾರೆ. ಆದ್ರೆ ಒಂದ್ ರೀತಿ ಆತಂಕ ಏನು ಅಂತಂದ್ರೆ, ಕೇವಲ ಉಸಿ ಬಾಂಬ್ಗೆ ಈ ತರ ಬೆದರಿಕೆಗಳು ಬರುತ್ತೆ ಅಂತಂದ್ರೆ ಬಹಳ ಮೈಸೂರು ಇದು ಬಹಳ ಒಂದು ಇಂಟೆಲಿಜೆನ್ಸಿನ ಫೇಲ್ಯೂರ್ ಅಂತ ಕೂಡ ಸಾರ್ವಜನಿಕವಾದಂತ ಒಂದು ಮಾಹಿತಿಗಳು ಕೂಡ. ಯಾಕಂದ್ರೆ ಇವತ್ತು ಸುದ್ದಿ ಬಿತ್ತರ ಆಗ್ತಿದ್ದಂಗೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯ ಒಂದು ಜನಗಳಲ್ಲಿ ಒಂದು ಆಶಾ ಮನೋಭಾವನೆ ಇಲ್ಲ ಅಂತ ಕೂಡ ಕಾಣುತ್ತೆ. ಯಾಕಂದ್ರೆ ಇವತ್ತು ಕೋರ್ಟ್ ಇವತ್ತು ಈ ತರ ಮೇಲ್ ಕಳಿಸ್ತಾರೆ ಅಂತಂದ್ರೆ ಅಲ್ಲಿಗೆ ಒಂದು ಅರ್ಥ ಮಾಡ್ಕೊಬೇಕು, ಯಾವೆಲ್ಲ ಇಂಟೆಲಿಜೆನ್ಸ್ಗಳು ಕೆಲಸ ಮಾಡ್ತಾ ಇದೆ ಇವತ್ತು, ಏನು ಪೊಲೀಸ್ ಇಲಾಖೆ ನಿಷ್ಪ್ರಯೋಜಕ ಆಗುತ್ತೆ ಅಂತ ಒಂದು ಕೂಡ ಹೇಳುವಂತ ಸಾರ್ವಜನಿಕ ಒಂದು ಅವರ ಮನೋಭಾವನೆಗೂ ಕೂಡ ಬರುವಂತದ್ದು. ಹಾಗಾಗಿ ತಾವೇನ್ ನೋಡ್ತಾ ಇದ್ರ, ಉಸಿಬಾಂಬ್ ಕರೆ ಹೊಸ ಕೋರ್ಟ್ ಏನು ಇಲ್ಲಿ ನೋಡ್ತಾ ಇದೀವಿ, ಮೈಸೂರಿನ ಹೊಸ ಕೋರ್ಟ್ನಲ್ಲಿ ಕೂಡ ತಟ್ಟಿರುವಂತದ್ದು. ಮತ್ತೆ ಹಳೆ ಕೋರ್ಟ್ನಲ್ಲಿ ಅಲ್ಲೂ ಕೂಡ ಬಂದಿರುವಂತ ಮೇಲ್ಗೆ ಎದುರಿ ಎಲ್ಲ ವಕೀಲರು ಕೂಡ ಹೊರಗಡೆ ಬಂದಿರುವಂತ ಕೂಡ ನೋಡ್ಬೋದು. ಜೊತೆಗೆ ಇಲ್ಲಿ ತನಿಖೆಗಳು ಕೂಡ ಆಗ್ಬೇಕು, ಯಾರು ಮೇಲ್ ಮಾಡಿದ್ದು ಏನ್ ಮಾಡಿದ್ದು ಅಂತ ಕೂಡ ಆಗ್ಬೇಕು. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇವತ್ತು ಈ ಒಂದು ಹೊಸ ಕೋರ್ಟ್ ನಲ್ಲಿ ಕೂಡ ಎಲ್ಲ ವಕೀಲರು ಕೂಡ ಇವತ್ತು ಅವರ ಕೆಲಸಗಳನ್ನ ಸ್ಥಗಿತ ಮಾಡಿ ಮತ್ತೆ ಅವ್ರ ಕೆಲಸನ ಸ್ಥಗಿತ ಮಾಡ್ತಾರೆ. ಬಟ್ ಇವತ್ತಿರಂತ ಕೋರ್ಟ್ ಕೇಸ್ಗಳು ಮತ್ತೆ ಇನ್ನೊಂದು 6 ತಿಂಗಳು ವರ್ಷ ಮುಂದಕ್ಕೆ ಹೋಗುತ್ತಿಲ್ಲ. ಸಾರ್ವಜನಿಕವಾದಂತ ವಿಚಾರಗಳು ಏನ್ ಮಾಡ್ತಾರೆ ಅನ್ನೋದು ಕೂಡ ವಿಶೇಷ. ಮತ್ತೆ ಮುಖ್ಯವಾಗಿ ಜನಗಳ ಸಮಸ್ಯೆ, ಜನಗಳೆಲ್ಲ ಒಂದು ತಲೆಯಲ್ಲಿ ಬರೋದು ಈ ಸಮಸ್ಯೆಗೆ ಪರಿಹಾರ ಏನಾಗುತ್ತೆ ಅನ್ನೋದು ಕೂಡ ನಾವು ನೋಡ್ಬೇಕು. ಯಾಕಂದ್ರೆ ಕೋರ್ಟ್ಗೆ ಇವರು ಉಸಿ ಬಾಂಬ್ ಕರೆ ಹಾಕ್ತಾರೆ ಅಂತಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಬೇಕು ಏನೆಲ್ಲ ಇವತ್ತು ಆಗ್ತಾ ಇದೆ ಇವತ್ತು ಸಮಾಜದಲ್ಲಿ. ಸಮಾಜಘಾತಕ ಶಕ್ತಿಗಳು ಯಾವ ತರ ಎಲ್ಲ ಕೆಲಸಗಳು ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಸಂಬಂಧಪಟ್ಟಂತ ಇಲಾಖೆ ವ್ಯವಸ್ಥೆಗಳು ಅಂತ ಕೂಡ ಯಕ್ಷ ಪ್ರಶ್ನೆ ಆಗುತ್ತೆ ಸಾರ್ವಜನಿಕರಲ್ಲಿ. ಹಾಗಾಗಿ ಇವತ್ತು ಈ ಒಂದು ಕೋರ್ಟ್ಗೆ ಈ ಒಂದು ಬೆದರಿಕೆ ಕರೆ ಬರುವಂತದ್ದಾದ್ರೆ, ಕರೆ ಅಂದ್ರೆ ಮೇಲ್ ಹಾಕಿರುವಂತದ್ದು, ಯಾವ ಮೇಲಿಂದ ಬರುವಂತದ್ದು ಕೂಡ ಚೆಕ್ ಮಾಡಬೇಕು. ಮತ್ತೆ ಅತಿ ಹೆಚ್ಚು ಮೈಸೂರಿನಲ್ಲಿ ಇರುವಂತ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಇದರಲ್ಲಿ ಅನ್ನೋದು ಕೂಡ ವಿಶೇಷ. ಈಗ ಮೊನ್ನೆ ತಾನೇ ನಾವು ನೋಡಿದಂತಹ ಒಂದು ಸ್ಮಗ್ಲಿಂಗ್ ಏನು ಗಾಂಜಾ ಸ್ಮಗ್ಲಿಂಗು ಇಡೀ ದೇಶದಲ್ಲಿ ಇವತ್ತು ಮೈಸೂರಿನಲ್ಲಿ ಅದು ಕಾಣ್ತು ಅಂತಂದ್ರೆ ಅದು ಬೇರೆ ರಾಜ್ಯದ, ಉತ್ತರ ಭಾರತದ ರಾಜ್ಯದ ಪೊಲೀಸರು ಬಂದು ಇಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ ಒಂದು ಯಕ್ಷ ಪ್ರಶ್ನೆ ಸಾರ್ವಜನಿಕರಲ್ಲಿ, ಏನಾಗ್ತಾ ಇದೆ ಇವತ್ತು ಇಂಟೆಲಿಜೆನ್ಸಿ ಪೊಲೀಸ್ ಇಲಾಖೆ ಏನಾಗ್ತಾ ಇದೆ ಅನ್ನೋದು ಕೂಡ ಯಕ್ಷ ಪ್ರಶ್ನೆ. ಹಾಗಾಗಿ ಇವತ್ತು ತಾವೇ ನೋಡ್ತಾ ಇದ್ರ ಇಲ್ಲಿ ಹೊಸ ಕೋರ್ಟ್ನ ಆವರಣದಲ್ಲಿ ವಕೀಲರು ಅವರ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರ ಕೆಲಸ ಕಾರ್ಯ ಬಿಡ್ತಾರೆ. ಆದ್ರೆ ಇವತ್ತು ಇರುವಂತ ಎಲ್ಲ ಏನು ಸಾರ್ವಜನಿಕವಾದಂತಹ ನ್ಯಾಯ ತೀರ್ಪುಗಳು ಏನಾಗ್ಬೇಕು, ಮತ್ತೆ 6 ತಿಂಗಳು 3 ತಿಂಗಳು ಮುಂದಕ್ಕೆ ಹೋಗುತ್ತೆ, ಎಷ್ಟು ಸಮಸ್ಯೆಗಳಾಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಬೇಕು. ಕೇವಲ ಇದೊಂದು ಆಟಿಕೆ ಆದಂತ ವಿಚಾರ ಅಲ್ಲ, ಇದು ಬಹಳ ಗಂಭೀರವಾದಂತ ವಿಚಾರ. ಬರೀ ಆಟಿಕೆ ವಿಚಾರ ಆದ್ರೆ ಏನೋ ಒಂದು ಮಾಡ್ಬೋದು, ಬಟ್ ಇದನ್ನ ಇವರು ಆಟಿಕೆ ವಿಚಾರವಾಗಿ ಒಂದ್ ಮೇಲ್ ಕಳಿಸ್ತಾರೆ ಅಂತಂದ್ರೆ ಅಲ್ಲಿಗೆ ಸಮಾಜಘಾತಕ ಶಕ್ತಿಗಳು ಯಾವ ಕಡೆ ಕೆಲಸ ಮಾಡ್ತಾ ಇದೆ, ಇಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತಾ ಇವತ್ತು ಮೈಸೂರಿನಲ್ಲಿ ಅನ್ನೋದು ಕೂಡ ಸಾರ್ವಜನಿಕ ಪ್ರಶ್ನೆ ಆಗಿದೆ. ತಾವು ನೋಡ್ತಾ ಇದ್ರ ಇಲ್ಲಿ, ಎಸ್ ತಾವೇ ನೋಡ್ತಾ ಇದ್ರ, ಇದು ಕೋರ್ಟ್ ಆವರಣದ ಹೊಸ ಕೋರ್ಟ್ ಆವರಣ. ಹಾಗಾಗಿ ಇಲ್ಲಿ ಶ್ವಾನದೊಳಗೆ ಕೂಡ ಬಂದಿದ್ದಾರೆ ರೀ. ನಾಯಿ ಕಡ್ಕೊಂಬಂದ್ರೆ ನಾಯಿ ಏನ್ರಿ ಮಾಡ್ತದೆ? ನಾಯಿ ಏನನ್ನ ಇಂಟೆಲಿಜೆನ್ಸ್ ಕೆಲಸ ಮಾಡಕ್ ಆಗುತ್ತಾ? ಏನು ನಾವು ಮಾತಾಡಿದ್ರೆ ಮಾಧ್ಯಮದವರು ಸರಿ ಇಲ್ಲ ಅಂತೀರ ನೀವು, ಆಯ್ತಾ? ಶ್ವಾನದಳ ಬಂದಿದೆ, ನೋಡೋಣ ಏನಾಗುತ್ತೆ ಅಂತ. ಆದ್ರೆ ಈ ತರ ಹುಸಿ ಮೇಲ್ ಬರುವಂಥದ್ದು, ಬಾಂಬು ಇಟ್ಟಿರುವಂಥದ್ದು ಕೂಡ ನಿಜವಲ್ಲೂ ಇದು ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ. ನೋಡೋಣ, ಯಾರನ್ನ ಹಿರಿಯ ವಕೀಲರು ಮಾತಾಡ್ಸೋಣ. ಸರ್, ಈ ಒಂದು ಬಾಂಬ್ ಬೆದರಿಕೆ ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಸರ್ ಇದು ಆಗಿರೋದು?
ಹಿಂದೆ ಒಂದ್ಸರಿ ಆಗಿತ್ತು, ಆ ಕೋರ್ಟಲ್ಲಿ ಆಗಿತ್ತು.
ಹಿಂದೆ ಒಂದ್ಸರಿ ಆಗಿತ್ತು. ಎಷ್ಟು ವರ್ಷಗಳಾಗಿತ್ತು ಸರ್?
ವರ್ಷ ಅಂತಿದೆಲ್ಲ ಹಿಂದೆ ಆ ಕೋರ್ಟಲ್ಲಿ ಆಗಿತ್ತು.
ಓಕೆ, ಏನ್ ಸರ್ ಈ ತರ ಬೆದರಿಕೆ ಮೇಲ್ಗಳು ಬಂದಾಗ ಏನು ಜನಸಾಮಾನ್ಯರ ಜೊತೆಗೆ ತಾವು ಕೂಡ ಎದುರುವಂತದ್ದಾಗುತ್ತೆ, ಏನಾಗುತ್ತೆ ಸರ್?
ಏನ್ ಮಾಡೋದು, ಮುಂಜಾಗ್ರತಾ ಕ್ರಮವಾಗಿ ಏನೇನು ತಗೋಬೇಕೋ ತಗೊಂಡಿಲ್ಲ, ಹಾಗಾಗಿ ಇದಾಗಿದೆ ಅಷ್ಟೇ.
ಓಕೆ, ಏನ್ ತಗೊಬೇಕಾಯ್ತು ಸರ್ ನಿಮ್ ಪ್ರಕಾರ ಹಾಗಾದ್ರೆ?
ಅಲ್ಲ, ಯಾವ ರೀತಿ ಆಗುತ್ತೆ, ಯಾರ್ಯಾರು ಬರ್ತಾರೆ ನೋಡೋಕ್ಕೆ, ಎಲ್ಲ ಕಡೆ ಪ್ರತಿಯೊಂದು ನೋಡಿ ಚೆಕ್ ಮಾಡಿ ಮಾಡಬೇಕು. ಅದನ್ನ ಅವ್ರವ್ರ ಇದ್ರಲ್ಲಿ ಆ ಡಿಪಾರ್ಟ್ಮೆಂಟ್ ಅವ್ರು ಮಾಡೋದು. ನಾವು ಇಂಥವ್ರ ಮೇಲೆ ಅಂತ ಹೇಳಕ್ ಬರಲ್ಲ, ಯಾರು ಇರ್ತಾರೋ ಅವ್ರ ಇದಕ್ಕೆ ಬರುತ್ತೆ.
ಸರ್, ಇಲ್ಲಿ CC ಕ್ಯಾಮ್ರಾಗಳು ಹೆಂಗ್ ವರ್ಕ್ ಆಗುತ್ತೆ ಸರ್?
CC ಕ್ಯಾಮ್ರಾಗಳು ಇರುತ್ತೆ, ಬಟ್ ಎಲ್ಲ ಟೈಮಲ್ಲಿ ಅವ್ರು ಎಲ್ಲಿಂದ ಬಂದ್ರು ಅದನ್ನೇ ನೋಡ್ಬೇಕು.
ಯಾರು ಚೆಕ್ ಮಾಡ್ತಾರೆ ಸರ್ ಅದನ್ನ? ಯಾರು ಚೆಕ್ ಮಾಡ್ತಾರೆ? ಯಾರು ಬಂದು ಹೋದ್ರು ಅಂತ ಕಾಣುತ್ತೆ?
ಆ ಕಂಟ್ರೋಲ್ ಯಾರು ಇರ್ತಾರೋ ಅವ್ರ ಅಥಾರಿಟಿ ಅವ್ರು ಮಾಡ್ಬೇಕು.
ಅಲ್ಲ, ಕಂಟ್ರೋಲ್ ಯಾರಿಗೋ ಒಬ್ರಿಗೆ ಟೆಂಡರ್ ಕೊಟ್ಟಿರ್ತಾನೆ, ಅವನು ಮಾಡ್ತಾನೆ ಇಲ್ವೋ ಗ್ಯಾರಂಟಿ ಇಲ್ಲ. ಇದು ಉದಾಹರಣೆಗೆ ಈಗ ಮೊನ್ನೆ ತಾನೇ ನಿಮ್ಮ ಲಾಯರ್ ರವಿ ಅವರು ಕೂಡ ಹೇಳಿದ್ದಾರೆ, ಯಾವುದೋ ಮೈಸೂರಿನ ಒಂದಷ್ಟು ಅರಮನೆ CC camera ಫುಟೇಜ್ಗಳು ಲೀಕ್ಔಟ್ ಆಗಿದೆ ಅಂತ. ಇದೆಲ್ಲ ಬೆನ್ನಲ್ಲ ನೋಡ್ತಾ ಇದ್ರೆ ಭಯ ಆಗಲ್ವ ಸರ್?
ಅಲ್ಲ, ಆಗುತ್ತೆ, ಯಾರು ಏನೂ ಮಾಡಕ್ ಬರಲ್ಲ. ಇವಾಗ ಇಂಥ ಟೈಮಲ್ಲಿ ಇದ್ರೆ ಮೊದಲು ಮುಂಜಾಗ್ರತೆ ವಹಿಸ್ಕೋಬೇಕು. ಸರ್ಕಾರದವ್ರು ಇದ್ರ ಬಗ್ಗೆ ಕೇರ್ ತಗೊಂಡು ಮಾಡೋದು ಮಾಡಬೇಕು.
ಯಾಕೆ ಸರ್ಕಾರ ಏನ್ ಮಾಡ್ತಾ ಇದ್ರೆ ಯಾರಿಗೋ ಟೆಂಡರ್ ಕೊಡುತ್ತೆ
ಅದನ್ನ ಸರಿಯಾದ ರೀತಿ ಮಾಡಬೇಕು. ಎಲ್ಲ ಒಬ್ಬೊಬ್ರಿಗೆ ಇದು ಮಾಡ್ಕೊಂಡು ಅವ್ರು ಬೇಕಾದವ್ರಿಗೆ ಎಲ್ಲ ಮಾಡ್ಕೊಂಡು ಮಾಡಿದಾಗ ಈ ಥರದ್ದೆಲ್ಲ ಆಗತ್ತೆ.
ಸರ್. ತಾವೊಬ್ರು ವಕೀಲರಾಗಿ ಈಗ ನಿಮ್ಮ ಇರುವಂತ ಒಂದು ಕಕ್ಷಿದಾರ ಕಥೆ ಏನೇ ಸರ್? ಏನೋ ಬಂದಿರ್ತಾರೆ ಹೊರಗಡೆ ಊರಿಂದ,
ಏನೂ ಇಲ್ಲ, ಎಲ್ಲಾನು ಹೊರಗೆ ಕಳ್ಸಿದ್ದಾರೆ, ಯಾರಿಗೂ ತೊಂದರೆ ಆಗಲ್ಲ. ಇವತ್ತಿನ ಕೇಸ್ ಮುಂದಕ್ಕೆ ಹೋಗುತ್ತೆ, ಇನ್ನೇನೂ ಆಗಲ್ಲ.
ಎಷ್ಟ್ ದಿನಕ್ಕೆ ಹೋಗ್ಬೋದು ಸರ್ ಅದು?
ಒಂದ್ ಯಾವ್ದೋ ಕೋರ್ಟ್ ಅನುಕೂಲ ನೋಡಿ ಕೊಡ್ತಾರೆ, ನಾವು ಅದೆಲ್ಲ ದಿನ ಎಲ್ಲ ಹೇಳಕ್ ಬರಲ್ಲ.
ಅಲ್ಲ, ಇದು ಒಬ್ರಿಗೆ ಅಂತಲ್ಲ, ಇಡೀ
ಎಲ್ಲರಿಗೂ ಇವತ್ತಿನ ಕೇಸಲ್ಲ ಇನ್ನೊಂದ್ ದಿನಕ್ಕೆ ಡೇಟ್ ಕೊಟ್ಟಿರ್ತಾರೆ, ಅವತ್ತು ಬಂದು ಇದು ಮಾಡೋದು. ಇವತ್ತೆಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಆಗತ್ತೆ ಆ ಕೆಲಸಗಳು.
ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಮೂಲಕ?
ಅಲ್ಲ, ಅವ್ರವ್ರ ಡ್ಯೂಟಿ ಅವ್ರವ್ರು ಸರಿ ಮಾಡಿದ್ರೆ ಎಲ್ಲ ಸರಿ ಇರುತ್ತೆ ಅಷ್ಟೇ, ಮಿಕ್ಕಿದ್ದೇನು ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲ ಒಂದ್ ಕಡೆ ಮೈಸೂರು ಇಡೀ ರಾಜ್ಯದಲ್ಲಿ ಏನೋ ಒಂದೊಂದು ಗಾಸಿಪಲ್ಲಿ ಪ್ರಚಾರ ಆಗ್ತಾ ಇದೆ.
ಅದೇನು ಮಾಡೋಕ್ಕಾಗಲ್ಲ. ಎಲ್ಲ ಈಗ ಯಾವಾಗ ಅನ್ಯಾಯ ಇದು ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ, ಮೋಸ ಆದಾಗ ಮತ್ತೆ ಆ ಟೈಮಲ್ಲಿ ಎಲ್ಲ ಈ ರೀತಿಗಳೆಲ್ಲ ಆಗತ್ತೆ. ದಿನಕ್ಕೂ ಒಂದೊಂದು ನೋಡ್ತಾ ಇದ್ದೀರಾ, ಎಲ್ಲ ಕಡೆನೂ ಆಗ್ತಾ ಇದೆ.
ಅದನ್ನ ಹತ್ತಿಕ್ಕದು ಯಾರೋ ಒಳ್ಳೆ ಯಾರು ಒಂದ್ ರೀತಿ ಒಂದ್ ಕಡೆ ವಾಲಿದ್ರೆ ಇವೆಲ್ಲ ತೊಂದರೆ ಆಗುತ್ತೆ. ಸರ್ಕಾರ ಒಂದ್ ಕಡೆ ವಾಲ್ತಾ ಹೋದಾಗ ಅವೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ,
ನಂದು ನಾವು ಅನ್ನೋದು ಬಿಡಬೇಕು, ಜನಗಳಿಗಾಗಿ ಮಾಡಿದ್ರೆ ಎಲ್ಲ ಸರಿ ಇರುತ್ತೆ.
ಯಾರ ಪರ ವಾಲ್ಗ್ತಾ ಇದೆ ಅಂತ ನಿಮ್ಮ ಅನಿಸಿಕೆ?
ಅಲ್ಲ, ನೋಡ್ತಿದ್ರಲ್ಲ ನೀವೇ, ನಾವು ಹೇಳೋ ಅವಶ್ಯಕತೆ ಇಲ್ವಲ್ಲ. ಅದನ್ನ ಒಬ್ರಿಗೆ ಹೇಳಿದ್ರೆ ಒಂದಕ್ಕೊಂದಕ್ಕೆ ಬರುತ್ತೆ, ಹೇಳೋ ಅವಶ್ಯಕತೆ ಇಲ್ಲ. ನೀವೇ ಎಲ್ಲ ದಿನ ಬೆಳಗಾರ ನೋಡ್ತಾ ಇದ್ದೀರಾ ಏನಾಗ್ತಿದೆ ಏನಾಯ್ತಾ ಅಂತ. ಯಾರು ಅದನ್ನ ಎಕ್ಸ್ಪೆಕ್ಟ್ ಬರುತ್ತೇನೆ.
ಓಲೈಕೆ ರಾಜಕಾರಣ ಅಂತ ಟೋಟಲ್ ಹೇಳ್ತಾರಂತ ನೀವು, ಕೆಲವೊಂದು ಜನಾಂಗಗಳಿಗೆ ಓಲೈಕೆ ರಾಜಕಾರಣ ಅಂತ.
ಹೌದು, ಅಷ್ಟೇ ಅಷ್ಟೇ, ಅನುಮಾನವೇ ಇಲ್ಲ ಅದು.
ಓಕೆ,
ಅದು ನಾವು ಇಂಥವ್ರಿಗೆ ಅಂತ ಹೇಳೋದು ಬೇಕಿಲ್ಲ. ಅದಂತೆಲ್ಲ ಓಪನ್ ಸೀಕ್ರೆಟ್ ಅಂತಾರಲ್ಲ ಹಂಗೆ ಎಲ್ಲ ಮಾಡ್ತಿರೋದು ಏನು ಅಂತ ನಿಮ್ಗೆ ಗೊತ್ತಿದೆ, ಅದನ್ನ ಮಾಡಿದ್ರೆ ಮಾಡ್ಬೋದು.
ಅಲ್ಲ, ಏನು ಒಂದು ಬೆದರಿಕೆ ಕರೆ ಮಕ್ಕಳ ಆಟ ಅಂತ ತಿಳ್ಕೊಂಡ್ಬಿಟ್ಟಿದಾರೆ, ಏನ್ ಮಾಡ್ತೀರಾ ಸರ್ ಸಂಬಂಧಪಟ್ಟ ಇಲಾಖೆಗಳು?
ತಿಳ್ಕೊಳ್ಳೋದೇನು ಮಾಡೋನ್ ಕೇಳ್ಬೇಕು ನೀವು. ನನ್ ಬೆದರಿಕೆ ಮಕ್ಕಳಾಟ ನಾವೇನ್ ಹೇಳೋದು?
ಓಕೆ,
ಈಗ ಹೆಂಗೆ ನಾವು ಒಬ್ಬ ಸಾರ್ವಜನಿಕ ಜೊತೆಲಿ ಬಂದಿದ್ದೀವಿ, ನಾವು ಕೇಸಿಗೆ ಬಂದಿದ್ದೀವಿ, ಅವರು ಕೇಸಿಗೆ ಬಂದಿರ್ತಾರೆ. ಅವ್ರು ಕ್ಲೈಂಟ್ ಆಗಿ ಬಂದಿರ್ತಾರೆ, ನಾವು ಲಾಯರ್ ಆಗಿ ಬಂದಿರ್ತೀವಿ. ಅದ್ರಲ್ಲಿ ಡಿಫ್ರೆನ್ಸ್ ಏನಿದೆ? ನಾವು ನಮ್ಮಿದ್ ಮಾಡ್ತಾ ಇರ್ತೀವಿ. ಈ ಥರದ್ದೆಲ್ಲ ಆಗಿದೆ.
ಹೌದೌದು. ಈಗ ಉದಾಹರಣೆಗೆ ನೋಡಿ, ಅರಮನೆ ಆವರಣದೆಲ್ಲ ಫುಟೇಜ್ಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧ ಆಗ್ತಾ ಇದೆ ಅಂತಂದ್ರೆ ಈ ತರ ಆಗ ಸಹಜ ಅಂತ ಹೇಳ್ತೀರಾ ಹಾಗಾದ್ರೆ?
ಅಲ್ಲ, ಸಹಜ ಅಂತೆಲ್ಲ ಮಾಡೋರ್ನು ಸರಿ ನೋಡ್ತಾ ಇಲ್ಲ ಇವರು ಅಂತ ಅಷ್ಟೇನೆ. ಗೂಂಡಾ ರಾಜ್ಯಗಳು ಮಾಡ್ದಂಗೆ ಮಾಡ್ತಾ ಹೋದ್ರೆ ಇನ್ನೇನಾಗುತ್ತೆ ಎಲ್ಲ ಕಡೆಯಿಂದನೂ ಅದಾಗತ್ತೆ ಅಷ್ಟೇ.
ಎಸ್, ಹಾಗಾಗಿ ಇವತ್ತು ನಾವು ಬಹಳ ಬೆದರಿಕೆ ತಮಗೂ ಕೂಡ ಇದೆ.
ನಮ್ಗೇನಿಲ್ಲ, ನಾನು ಯಾವತ್ತೂ ಯೋಚನೆ ಮಾಡ್ದಾನಿಲ್ಲ ಬೆದರಿಕೆಗೆ.
Okay okay
ಹೋಗ್ಬೇಕು ಅಂತಿದ್ರು ಹೋಗ್ತೀವಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ಬೇಕು ಅಲ್ವಾ?
okay okay,
ಈಗ ನಾವು ಒಂದ್ ಎಡು ಬಿದ್ದರೆ ಸತ್ತೋಗ್ಬೋದು, ನಮ್ಗೆ ಹಿಂಗೆ ಆಯುಸ್ ಇತ್ತಂದ್ರೂ ಹೋಗ್ತೀವಿ, ಅದ್ರ ಬಗ್ಗೆ ಅಂತಲ್ಲ.
yes, thank you thank you.
But ಜನಗಳ ಸಾರ್ವಜನಿಕವಾಗಿ ನೋಡ್ಬೇಕಷ್ಟೇ.
ಏನ್ ನಿಮ್ಮಿಬ್ಬರೇ ಹೇಳ್ತೀರಾ ಸರ್?
ಸಾರ್ವಜನಿಕರಿಗೆ ತುಂಬಾ ತೊಂದರೆ ಸರ್ ಇದು.
ಓಕೆ
ಯಾಕಂದ್ರೆ ವಿಚಾರಣೆ ಇವತ್ತು ಸುಮಾರು ಜನ ಎವಿಡೆನ್ಸ್ಗೆ ಮಂಗಳೂರಿಂದ ಬಂದಿದ್ದಾರೆ. ನಂದೇ ಒಂದು ಕೇಸಲ್ಲಿ ಫ್ಯಾಮಿಲಿ ಕೋರ್ಟಲ್ಲಿ ಮಂಗಳೂರಿಂದ 4 ಜನ ಬಂದಿದ್ದಾರೆ. ಇವತ್ತು ನಾ ಕೇಸ್ಗಳು ಬಹುಶಃ ನಾಳೆ ಕಾಲ್ ಮಾಡ್ಬೋದು ಅಂತ ತಿಳ್ಕೊಂಡಿರ್ತೀನಿ. ಯಾಕಂದ್ರೆ ಯಾವತ್ತೇ ಒಟ್ಟಿಗೆ ಕಾಲಾಗುತ್ತೆ.
ಸರ್, ನಾಳೆ ಕೇಸ್ ಏನ್ ಮಾಡ್ತಾರೆ ಸರ್ ಹಾಗಾದ್ರೆ? ಓಕೆ
ನಾಳೆ ನಾಳಿದ್ದು, ನಾಳೆ ಇವತ್ತದ್ದು ನಾಳೆ ಕಾಲಾಗುತ್ತೆ.
ಸರ್, ನಿಮ್ಮ ಸರ್ವಿಸಲ್ಲಿ ಇದು ಎಷ್ಟೇ ಸರ್ ಈ ತರದ ಆಗಿರೋಂಥದ್ದು?
ಇದು ಎರಡನೇ ಟೈಮ್. ಹಳೆ ಕೋರ್ಟಲ್ಲಿ ಒಂದು ಬಾರಿ ಆಗಿತ್ತು.
ಓಕೆ,
ಆವಾಗ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯಿತು ಟಾಯ್ಲೆಟ್ ರೂಮಲ್ಲಿ. ಅವ್ರಿಗೆ 7 ಇಯರ್ಸ್ ಶಿಕ್ಷೆನೂ ಆಗಿದೆ ಈಗ. ಆರೋಪಿಗಳು ಬ್ಲಾಸ್ಟ್ ಆಗಿತ್ತು, ಕುಕ್ಕರ್ ಬ್ಲಾಸ್ಟ್ ಆಗಿತ್ತು ಟಾಯ್ಲೆಟ್ ರೂಮಲ್ಲಿ.
ಬ್ಲಾಸ್ಟ್ ಆಗಿತ್ತಾ? ಓಕೆ, ಹಾಂ ಹಾಂ, Okay okay
ಆವಾಗ ಆರೋಪಿಗಳು ಸಿಕ್ಕಿದ್ರು. ಸಿಕ್ಕಿದ ತಕ್ಷಣ ಟ್ರಯಲ್ ನಡೀತು. ಈಗ 7 ಇಯರ್ಸ್ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಸರ್, ಇಲ್ಲಿ ಕೋರ್ಟ್ ಆವರಣದಲ್ಲಿ ಸಿಸಿ ಕ್ಯಾಮ್ರಾಗಳು ನೋಡಿ, ಎಂಟ್ರೆನ್ಸ್ ಅಲ್ಲಿ ಎಲ್ಲೂ ಕೂಡ ಸಿಸಿ ಕ್ಯಾಮ್ರಾ ಇಲ್ಲ, ಒಳಗಡೆ ಮಾತ್ರ ಇದೆ. ಆಯ್ತು, ಯಾರು ಬಂದು ಹೋಗ್ತಾರೆ, ಏನು ಆಗ್ತದೆ, ಏನೇನು ಚಟುವಟಿಕೆಗಳು ಆಗುತ್ತೆ, ಇನ್ ಕೇಸ್ ನೈಟ್ ನೋಡೋದು ಕೂಡ ಏನೂ ಇಲ್ಲ, ಇಲ್ಲಿ ಸಿಸಿ ಕ್ಯಾಮ್ರಾ ಹಾಕ್ಬೋದಲ್ಲ ಸರ್?
ಹೌದು ಸರ್, ಹೌದು. ಆಗ ಹೈಕೋರ್ಟ್ ಅವರಿಂದ ಡಿಸಿಷನ್ ತಗೋಬೇಕು ಸರ್ ಅಂತ, ಬೇರೆ ಯಾರು ತಗೊಳ್ಳಲ್ಲ.
Okay okay
ಯಾವುದೇ ಕೋರ್ಟ್ ಅಂಡರು ಹೈಕೋರ್ಟ್ ಕೆಳಗಡೆ ಇರ್ತದೆ ಸರ್. ಯಾಕಂದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಅವ್ರದ್ದು ಏನೂ ಇಲ್ಲ.
okay
high court under ಅವ್ರು ಏನು ಹೇಳ್ತಾರೆ ಆ ರೀತಿ ನಾವು ಕೇಳಬೇಕಾಗುತ್ತೆ.
okay, thank you thank you.
Welcome sir, welcome.
Yes, ಸಾರ್ವಜನಿಕರು ಏನು ಮಾತಾಡ್ತೀರೇನ್ರಿ? ಅಲ್ಲ, ನೀವು ಮಾತಾಡಲ್ಲ ಬಿಡಿ, ಅದಕ್ಕೆ ದೇಶ ಹಿಂಗಿರೋದು. ಎಸ್
ಮಾತಾಡ್ತೀನಿ
ಸರ್, ಮಾತಾಡಪ್ಪ.
ಮಾತಾಡ್ತೀನಿ.
ಮಾತಾಡು ಮಾತಾಡು.
ನಾನೊಬ್ಬ ಲಾ ಸ್ಟೂಡೆಂಟು.
ಲಾ ಸ್ಟೂಡೆಂಟಾ? ಓಕೆ,
ಈಗ ಬಂದಿರೋದು ಅಂದ್ರೆ ನಮ್ಗೆ ಜನಗಳಿಗೆ ತೊಂದರೆ ಆಗುತ್ತೆ. ಆಮೇಲೆ ಒಂದ್ ಕಡೆ ಭಯ ವಾತಾವರಣ ಸೃಷ್ಟಿಯಾಗಿದೆ.
ಹ್ಮ್
ಆಲ್ರೆಡಿ ಅಲ್ಲೊಂದು ಪ್ಯಾಲೇಸ್ ಮುಂದೆ ಒಂದು ಬ್ಲಾಸ್ಟ್ ಆಗಿತ್ತು ರೀಸೆಂಟ್ ಆಗಿ.
ಹ್ಮ್, ಓಕೆ ಓಕೆ ಓಕೆ
ಇದು ಅದು ಎಲ್ಲ ಒಂದ್ ಕಡೆ ಮ್ಯಾಚ್ ಆಗ್ಬೋದು. ಜೊತೆಗೆ ಜನಗಳಿಗೂ ಕೋರ್ಟ್ಗೆ ತುಂಬಾ ತುಂಬಾ ದಿನದಿಂದ ಓಡಾಡ್ತಿರ್ತಾರೆ.
ಬ್ಲಾಸ್ಟ್ ಆಗಿಲ್ಲ, ಹುಸಿ ಬಾಂಬ್ ಕರೆ ಅನ್ಬೇಕು.
ಅದೇ ಬ್ಲಾಸ್ಟ್, ಅದೇ
ಅದಲ್ಲ ರೀ, ಅಲ್ಲಿ ಮೊನ್ನೆ ಆಗಿದ್ದು,
ಬ್ಲಾಸ್ಟ್ ಆಯ್ತು ಅನ್ಬೇಕು.
ಮೊನ್ನೆ
ಮೊನ್ನೆ ಮೊನ್ನೆ ಆಗಿದ್ದು.
ಅಲ್ಲ,
ಹಾ,
ಆಗಿದ್ದು ಬ್ಲಾಸ್ಟ್ ಆಗಿತ್ತು, ಈಗ
ಇಲ್ಲಿ ಈಗ ಆಯ್ತು ಅಂದಲ್ಲ, ಅದಕ್ಕೆ ತಪ್ಪು ಅದು.
ಇಲ್ಲ ಇಲ್ಲ,
ಆಗಿಲ್ಲ. ಲೈಕ್ ಈ ತರ ಆದ್ರೆ ಜನಗಳಿಗೆ ತಿರ್ಗಾಡಕ್ಕೆ ಭಯ ಆಗುತ್ತೆ.
ಓಕೆ ಓಕೆ.
ಆಮೇಲೆ ಕೋರ್ಟ್ಗೆ ಸುಮಾರು ದಿನದಿಂದ ಬಂದಿರ್ತಾರೆ, ಡಿಸಿಷನ್ ಬೇಕು ಅಂತ, ಮತ್ತೆ ಜಡ್ಜ್ ಬೇಕು ಅಂತ, ಜಡ್ಜ್ಮೆಂಟ್ ಬೇಕು ಅಂತ ಬಂದಿರ್ತಾರೆ. ಎಲ್ಲ ಒಂದ್ ಕಡೆ ಭಯ ವಾತಾವರಣ ಸೃಷ್ಟಿಯಾಗಿದೆ.
ಹಾಗಾಗಿ ಮುಂಜಾಗ್ರತೆ ಕ್ರಮಗಳು ಮುಖ್ಯವಾಗಿ ಸಿಸಿ ಕ್ಯಾಮ್ರಾಗಳು ಹಾಕ್ಬೇಕು ಆವರಣದಲ್ಲಿ.
ಮುಖ್ಯ ಬೇಕು CC camera ಬೇಕು, ಮತ್ತೆ ಗೌರ್ಮೆಂಟ್ ಮತ್ತೆ ಹೈಕೋರ್ಟ್.
ಅಲ್ಲ ನೋಡಲ್ಲ, ಸಿಸಿ ಕ್ಯಾಮ್ರಾ ಇದೆ, ಹಾಕಿದ್ರು ಕೂಡ ಅದು ಮೇಂಟೈನ್ ಮಾಡಿ ಯಾರು ಮಾಡ್ತಾರೆ?
ಸರ್, ಇಲ್ಲಿ ಡೈಲಿ ನೂರಾರು ಜನ ಸಾವಿರಾರು ಜನ ಓಡಾಡ್ತೀವಿ ಕೋರ್ಟ್ ಒಳಗಡೆ. ಕೋರ್ಟ್ ಒಳಗಡೆ ಇಲ್ಲಿ ಸೆಕ್ಯೂರಿಟಿನೂ ಚೆಕ್ ಮಾಡ್ತಾರೆ. ಸೆಕ್ಯೂರಿಟಿ ಅವರು ಅವರೇ ಚೆಕ್ ಮಾಡಿ ಮಾಡಿ ಬಿಡಬೇಕು.
ಓಕೆ
ಇವರು ಇಲ್ಲಿ ಇದನ್ನ ಹಾಕೊಂಡಿದ್ದಾರೆ, ಏನ್ ಹೇಳಿ,
ಓಕೆ. ಅಲ್ಲ, ಅಲ್ಲಿ ಏನ್ ಚೆಕ್ ಮಾಡ್ಬೇಕು ಅಂದ್ರೆ ಅವ್ರು ನಿಜವಾದಂತ ಬಂದಂತ ಕೋರ್ಟ್ಗೆ ವಿಚಾರಣದ
ಆವರಣಕ್ಕೆ ಬಂದವ್ರನ್ನ ಚೆಕ್ ಮಾಡಿ ಮಾಡಿ ಬಿಡಬೇಕು, ಅದು ಒಂದು. ಮತ್ತೆ ಇವರು ಏಕಾಏಕಿ ಎಲ್ಲ ವಾಹನಗಳನ್ನು
ಒಬ್ಬ ಟೀ ಕುಡಿಯೋಕು ಅಲ್ಲಿಗೆ ಹೋಗ್ತಾನೆ ಸರ್, ಒಬ್ಬ ತಿಂಡಿ ತಿನ್ನಕ್ಕೂ ಅಲ್ಲಿಗೆ ಹೋಗ್ತಾನೆ.
ಸರ್ ಒಂದು ನಿಮಿಷ, ಎಲ್ಲ ವಾಹನಗಳನ್ನು ಇವರು ಚೆಕ್ ಮಾಡಿ ಮಾಡಿ ಬಿಡ್ಬೇಕು, ಪ್ರತಿಯೊಂದು ವಾಹನನು. ಸುಮ್ಮನೆ ಇವರು ಇವ್ರ ಪಾಡಿಗೆ ಇವರು ಇಲ್ಲಿ ರೂಮ್ ಕೊಟ್ಟವ್ರೆ ಅಂದ್ಬಿಟ್ಟು ಇವರು ಇಲ್ಲಿ ಕುತ್ಕೊಬಿಡ್ತಾರೆ ಸೆಕ್ಯೂರಿಟಿ ಅವರು.
ಓಕೆ ಓಕೆ
ಪ್ರತಿಯೊಬ್ಬರನ್ನು ಚೆಕ್ ಮಾಡಿ ಇವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ, ಏನಕ್ಕೆ ಹೋಗ್ತಾ ಇದ್ದಾರೆ ಅಂತ ಕೇಳ್ಬಿಡ್ಬೇಕು ಹೊರತು ಏಕಾಏಕಿ
ಸರ್, ಇದೊಂದೇ ಅಲ್ಲ, ಮೈಸೂರಿನಲ್ಲಿರುವಂತ ಸರ್ಕಾರಿ ಕಚೇರಿಗಳು ಯಾವ ನಾಯಿ ಹೋದ್ರು ಕೇಳಲ್ಲ, ಯಾವ ಕಳ್ಳರು ಹೋದ್ರು ಕೇಳಲ್ಲ
ಯಾರು ಹೋದ್ರು ಕೇಳಲ್ಲ. ಇವತ್ತು ಮೈಸೂರಿನಲ್ಲೇ ಇದ್ದಾರೆ, ಆಲ್ಮೋಸ್ಟ್ CM ಮೈಸೂರಿನಲ್ಲೇ ಇದ್ದಾರೆ. ಇದ್ರ ಬಗ್ಗೆ ಏನು ಈಗಾಗ್ಲೇ ಹೋಗಿರ್ತದೆ ಅವ್ರಿಗೆ ನ್ಯೂಸು. ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅವ್ರನ್ನು ಕೇಳ್ಬೇಕು, ಲಾಯರ್ಗಳು ಅವ್ರನ್ನೂ ಕೇಳ್ಬೇಕು. ಯಾರನ್ನ? CM ಅವ್ರನ್ನ.
ರೇ. ಕೆಲವು ಲಾಯರ್ಗಳು ಅವ್ರ ಫೇವರ್ ಆಗಿ ಕೆಲಸ ಮಾಡ್ತಾರಲ್ರಿ, ರಾಜಕಾರಣಿ ಪ್ರೇರಿತ ಆಗ್ಬಿಟ್ಟಿದ್ರಲ್ಲ.
ಅವ್ರ ಫೇವರ್ ಇದು ಒಬ್ಬರಿಗೆ ಸೇರಿದ್ದಲ್ಲ ಸರ್, ಸಾರ್ವಜನಿಕರದ್ದು ಇದು. ಯಾವುದು? ಸಾರ್ವಜನಿಕರದ್ದು. ಸಾರ್ವಜನಿಕರಿಗೆ ಇವರು ಪೊಲೀಸ್ನವ್ರಿಗೆ ಬರ್ದಾರ್ದೆ ಕೊಡ್ತಾ ಹೋದ್ರೆ ಏನ್ ಪ್ರಯೋಜನ? ಸರ್ಕಾರ ಏನ್ ಮಾಡ್ತಾ ಇದೆ ಇದ್ರ ಬಗ್ಗೆ?
Okay okay okay, thank you thank you thank you thank you. ಕೊಡಿ, ಹೆಣ್ಮಗಳು ಮಾತಾಡ್ತಾರೆ, ಏನ್ ಹೇಳ್ತೀರಮ್ಮ? ಎಸ್, ಇಲ್ಲ ನಮ್ಮ ದೇಶದಲ್ಲಿ ಯಾರು ಮಾತಾಡಲ್ಲ ರೀ, ಅದೇ ಕತೆ ಆಗಿರೋದು.
ಕೊಡಿ ಮಾತಾಡ.
ಓ, ಮಾತಾಡ್ತೀರಾ? ಮಾತಾಡಿ, ಸೂಪರ್.
ಸ್ವಾಮಿ, ನಾನು ಸೊರಬ ಕ್ಷೇತ್ರದಿಂದ ಬಂದಿದ್ದೇನೆ.
ಓಕೆ, ಏನಕ್ಕೆ ಬಂದ್ರಿ ಇಲ್ಲಿಗೆ?
ಬಟ್ 2 ನಾವು ಕೋರ್ಟಿಗೆ ಬಂದಿದ್ದೇನೆ.
ಯಾವ ವಿಚಾರಕ್ಕೆ?
ಕೇಸ್ ಇತ್ತು, ನಮ್ಗೆ ಕೇಸ್ ಇತ್ತು ಕೋರ್ಟಿಗೆ ಸೊರಬದಿಂದ ಬಂದು ಅಲ್ಲಿಂದ ಇಲ್ಲಿ ಬರಲಿಕ್ಕೆ 500 ರೂಪಾಯಿ ಖರ್ಚಾಗಿದೆ.
ಕೇಸ್ ಇದೆಯಾ? ಓಕೆ, ಸೊರಬಾಯಿಂದ ಬಂದಿದ್ದೀರಾ? ಎಷ್ಟು ಖರ್ಚಾಯ್ತು ಅಲ್ಲಿಂದ ಇಲ್ಲಿಗೆ ಬರಕ್ಕೆ? ಓಕೆ
ನಾನು ಈಗ 3 ವರ್ಷದಿಂದ ಓಡಾಡ್ತಾ ಇದ್ದೇನೆ.
ಓಕೆ,
ಆಮೇಲೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡು, ಸೆಕ್ಯೂರಿಟಿ ಪೊಲೀಸವರು ಈಗ 2 ತಿಂಗಳ ಹಿಂದೆ ಚೆಕ್ ಮಾಡ್ತಾ ಇದ್ರು,
ಹ್ಮ್ ಹಾ
ಬಟ್ ಈಗ 2 ತಿಂಗಳ ಈಚೆ ಚೆಕ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಾನು ಪ್ರತಿ ಸಾರಿ ಬರ್ತಾ ಇದ್ದೀನಿ, ನಾನು ಗೊತ್ತಾಗ್ತಾ ಇಲ್ಲ.
ಅಲ್ಲ ರೀ, ನಾವೇ ಟೀಗೆ ಹೋಗ್ತೀವಿ, ಸಾರ್ವಜನಿಕವಾಗಿ ಹೋಗಿ ಬರ್ತೀವಿ, ಯಾರು ನಮ್ಮನ್ನು ಯಾರು ಕೇಳೋದೇ ಇಲ್ಲ.
ಇವಾಗ ಚೆಕ್ ಮಾಡ್ತಾ ಇಲ್ಲ, 2 ತಿಂಗಳಾಯ್ತು.
ಓಕೆ, ಆಯ್ತು.
2 ಕೇಸು ಬಂದು ಚೆಕ್ ಮಾಡಿಲ್ಲ.
ಈಗ ನೀವು 500 ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದ್ದೀರಿ, ಮತ್ತೆ ಇನ್ನೊಂದು ಡೇಟ್ ಕೊಟ್ಟಾಗ ಮತ್ತೆ ಬರ್ಬೇಕಲ್ಲ ನೀವು, ಏನಂತೀರಾ?
ಹೌದು, ಮತ್ತೆ ಬರ್ಬೇಕು. ಬಹಳ ಹಿಂಸೆ ಆಗಿದೆ ಸ್ವಾಮಿ ಇವತ್ತು.
Okay, thank you thank you thank you sir, thank you. Sir ಮಾತಾಡ್ತೀರೇನ್ರಿ? ಮಾತಾಡ್ತೀರಾ? ಏನ್ ಹೇಳ್ತೀರಾ ಸರ್, ಈ ತರ ಹುಸಿ ಬಾಂಬ್ ಕರೆಗಳಿಗೆಲ್ಲ ಜನ ಬೆದರ್ಕೊಳ್ಳೋಂಥ ಪರಿಸ್ಥಿತಿ, ಇಡೀ ರಾಜ್ಯ ನೋಡುವಂತ ಸಮಸ್ಯೆಗಳು, ಇಡೀ ದೇಶ ನೋಡುವಂಥ ಸಮಸ್ಯೆಗಳು ಮೈಸೂರಿನ.
ನಂಜನಗೂಡು ತಾಲೂಕು ನಂಜನಗೂಡು ನಾವು ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದೀವಿ.
ಎಷ್ಟು ಜನ ಬಂದಿದ್ದೀರಾ ಸರ್?
ಕೇಸ್ ಇವತ್ತು.
ಭಾಳ ಭಾಳ ಹಿಂಸೆ ಆಗುತ್ತೆ.
ಭಾಳ ಹಿಂಸೆ ಆಗುತ್ತೆ.
ಮಾಡ್ತಾ ಇರೋದು ಭಾಳ ಇದು.
ಓಕೆ, ಹಾಗಾಗಿ ಎಲ್ಲ ಇಂಟೆಲಿಜೆನ್ಸ್ ಫೇಲ್ಯೂರಾ?
ಇದೆ sir.
Okay, thank you. Yes ವೀಕ್ಷಕ, ತಾವೇ ನೋಡ್ತಾ ಇದ್ದೀರಾ, ಒಂಚೂರು ಜಾಗ ಬಿಡಿ ಸರ್. ಹಾಗೆ ಸಾರ್ವಜನಿಕವಾಗಿ ಹೇಳುವಂಥದ್ದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ. ಹಾಗಾಗಿ ನೋಡ್ರಿ, ಒಂದು ಈ ರಿಯಲ್ ಎಸ್ಟೇಟ್ ಮಾಫಿಯಾದವ್ರನ್ನ ಫೋನ್ ನಂಬರ್ ಟ್ರ್ಯಾಕ್ ಮಾಡ್ತಾರೆ. ಆಮೇಲೆ ಈ ಕೆಲವೊಂದು ನಮ್ಮಂಥವ್ರ ಮಾಧ್ಯಮದವ್ರನ್ನ ವೈರಲ್ ಆಗಿ ಸುದ್ದಿ ಮಾಡೋರ್ನ ಕೆಲವೊಂದು ಫೋನ್ಗಳನ್ನ ಟ್ರ್ಯಾಕ್ ಮಾಡ್ತಾರೆ. ಆಯ್ತು, ಇಷ್ಟನೇ ಇವ್ರ ಕೆಲಸ ಅಂತ. ಬರೀ ಮಾಧ್ಯಮದವ್ರಾಗ್ಲಿ, ರಿಯಲ್ ಎಸ್ಟೇಟ್ ಆಗ್ಲಿ, ಇನ್ನಿತರ ಸಣ್ಣ ಪುಟ್ಟವ್ರನ್ನ ಫೋನ್ನ ಇಂಟೆಲಿಜೆನ್ಸ್ ಟ್ರ್ಯಾಕ್ ಮಾಡೋದು. ನಂದು ಕೂಡ ಟ್ರ್ಯಾಕ್ ಮಾಡ್ತಾರೆ, ಯಾಕೆಂದ್ರೆ ನಾನು ವಿಶ್ವ ಹಿಂದೂ ಪರಿಷತ್ತಲ್ಲಿ ಇದ್ದೀನಿ, ಹಾಗಾಗಿ ನನ್ನ ಕೂಡ ಟ್ರ್ಯಾಕ್ ಮಾಡ್ತೀನಿ ನಾನು ಯಾರ ಜೊತೆ ಮಾತಾಡ್ತೀನಿ ಅಂತ. ಟ್ರ್ಯಾಕ್ ಮಾಡೋರ್ನ ಮಾಡ್ರಿ ಆಯ್ತಾ. ಯಾವ್ಯಾವ ವಿಚಾರಗಳಿಗೆ, ಭಯೋತ್ಪಾದನೆಗಳಿಗೆ ಏನೇನು ಮೈಸೂರಲ್ಲಿ ನಡೀತಾ ಇದೆ, ಏನೇನು ನಡೀತು ಕೂಡ ನಿಮ್ಗೆಲ್ಲ ಗೊತ್ತಿದೆ ಸಾರ್ವಜನಿಕವಾಗಿ. ಹಾಗಾಗಿ ಯಾರನ್ನ ಯಾವ್ಯಾವ ಫೋನ್ ನಂಬರ್ಗಳನ್ನ ಟ್ರ್ಯಾಕ್ ಮಾಡೋರ್ನ ಮಾಡಬೇಕು. ಕೆಲವೊಂದು ಯೂಟ್ಯೂಬರ್ಸ್ನ ಅವ್ರು ಏನ್ ಮಾತಾಡ್ತಾರೆ ಅನ್ನೋದು ಟ್ರ್ಯಾಕ್ ಮಾಡುವಂಥದ್ದು. ಮತ್ತೆ ಆಗ್ಲೇ ಹೇಳಿದ್ರೆ ನಿಮ್ಗೆ ಕೆಲವು ಇಂಟೆಲಿಜೆನ್ಸಿಗಳು ಇರುವಂತ ಕೆಲಸಗಳು ಮಾಡಿದ್ರೆ ಈ ತರ ಸಮಸ್ಯೆಗಳು ಬರಲ್ಲ. ನೋಡೋಣ, ಇದೇನು ಆಗಿದೆ, ಒಂದು ಉಸಿ ಬಾಂಬು ಬೆದರಿಕೆ ಮೇಲೆ ಇಡೀ ಬಂದಿರುವಂತದ್ದು, ಅದೇನು ಎತ್ತ ಅಂತ ಕೂಡ ಚೆಕ್ ಮಾಡ್ಬೇಕು. ಏನ್ ರಿಸಲ್ಟ್ ಹೇಳ್ತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಇವತ್ತು ಹೈರಾಣಾಗಿ ಎಲ್ಲ ಕೋರ್ಟ್ ಆವರಣದಿಂದ ಹೊರಗಡೆ ಬಂದಿರೋದಂತೂ, ಹೊರಗಡೆ ಕಳಿಸಿರೋದಂತೂ ನಿಜ. ಶ್ವಾನದಳ ಕೂಡ ಬಂದಿದೆ ಇಲ್ಲಿ. ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ನೋಡ್ಬೇಕು. ಇವತ್ತು ಹಲವಾರು ಪೊಲೀಸ್ ಅಧಿಕಾರಿಗಳು ಕೂಡ ರಾಜ್ಯದಲ್ಲಿ ಚೇಂಜ್ ಆಗಿದ್ದಾರೆ. ಅವರೆಲ್ಲ ಕಾರ್ಯದಕ್ಷತೆ ಏನೇನು ಆಗುತ್ತೆ ಅಂತ ಕೂಡ ನಾವು ನೋಡ್ಬೇಕು. ಉದಾಹರಣೆಗೆ ಮಂಡ್ಯ ಜಿಲ್ಲೆ ಆಗಿರ್ಬೋದು, ಮೈಸೂರು ಜಿಲ್ಲೆ ಆಗಿರ್ಬೋದು, ಈ ರೀತಿಯಾಗಿ ಬಂದಿರುವಂತದ್ದು ಗ್ರಾಮಾಂತರ ಪ್ರದೇಶಗಳಿಗೆ ಬಂದಿರುವಂತ ಎಲ್ಲ ಅಧಿಕಾರಿಗಳು ಕೂಡ ಚೇಂಜ್ ಆಗಿದ್ದಾರೆ. ಆದ್ರೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಕೇವಲ ಇದೊಂದಕ್ಕೆ ಅಲ್ಲ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೊಂದಕ್ಕೆ ಅಲ್ಲ, ಎಲ್ಲಾ ರೀತಿಯಲ್ಲೂ ಮೇನ್ ಆಗಿ ಇಡೀ ದೇಶ ನೋಡುವಂತ ಒಂದು ಡ್ರಗ್ಸ್ ಮಾಫಿಯಾ ಮೈಸೂರಲ್ಲಿ ಇತ್ತು ಅಂತಂದ್ರೆ ಇದಕ್ಕಿಂತ ನಾಚಿಕೆ ಇನ್ನೊಂದಿಲ್ಲ. ಅದಕ್ಕೆ ರಾಜಕಾರಣ ಹೊರತುಪಡಿಸಿ ಮಾತಾಡುವಂತ ಅದಾದ್ರೆ ಕೆಲವೊಂದು ವಿಚಾರಗಳು ಇವತ್ತು ರಾಜಕೀಯವಾಗಿ ತಿರುವು ಪಡ್ಕೊಳ್ಳುತ್ತೆ. ಈಗಾಗ್ಲೇ ಆಡಳಿತ ಪಕ್ಷದವ್ರು ಬಿಟ್ಟು ಈಗ ವಿರೋಧ ಪಕ್ಷದವ್ರು ಆಗ್ಲೇ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾರೆ, ಹಂಗಂತೆ ಹಿಂಗಂತೆ ಅಂತ. ಹಾಗಾಗಿ ಇವತ್ತು ಏನೇ ಆದ್ರೂ ಜನಸಾಮಾನ್ಯರಿಗೆ ಸಮಸ್ಯೆ ಆಗುತ್ತೆ, ಜನಸಾಮಾನ್ಯರಿಗೆ ಹೊರೆ ಆಗುತ್ತೆ, ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಿಗೆ ಇದು ವ್ಯರ್ಥ ಮಾಡುವಂತ ಒಂದು ಟೈಮು. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇವತ್ತು ಹೊಸ ಕೋರ್ಟ್ನ ಆವರಣದಲ್ಲಿ ಕೂಡ ಬಂದಂತ ಹಳೆ ಕೋರ್ಟ್ನ ಬೆದರಿಕೆ ಮೇಲೇನಿದೆ ಆ ಮೇಲು ವಿಚಾರ ಇವತ್ತು ಎರಡು ಕೋರ್ಟ್ಗಳು ಕೂಡ ತಟ್ಟಿರೋದಂತೂ ನಿಜ. ನೋಡೋಣ ಏನೆಲ್ಲ ಮುಂದಿನ ದಿನಗಳಲ್ಲಿ ಏನೇನ್ ಮಾಡ್ತಾರೆ ಅನ್ನೋದು ಕೂಡ, ಇಂಟೆಲಿಜೆನ್ಸಿ ಏನೇನ್ ಕೆಲಸ ಮಾಡ್ತಿದೆ ಅಂತ ನೋಡೋಣ. ಮಾಧ್ಯಮದವರು ಏನೋ ಹೊಸದಾಗಿ ಚಾನಲ್ ಓಪನ್ ಮಾಡಿದ್ರೆ ಅವ್ರ ಮೇಲೆ ಕಣ್ಣು ಹಾಕೋದು, ಅವ್ರಿಗೊಂದು ಗ್ರೀನ್ ಸಿಗ್ನಲ್, ರೆಡ್ ಸಿಗ್ನಲ್ ಇವೆಲ್ಲ ಯಾಕೆ ಬೇಕ್ರಿ? ಮಾಡೋದ್ ಮಾಡಿದ್ರೆ ಸಾಕು. Thank you. S, ಹಾಗಾಗಿ ತಾವೇನ್ ನೋಡ್ತಾ ಇದ್ರಿ ಇವತ್ತು ಹೊಸ ಕೋರ್ಟ್ ಆವರಣದಲ್ಲಿ ಹುಸಿ ಮೇಲೆ ಇಡಿ ಬಂದಿರುವಂತದ್ದು ಬಾಂಬ್ ಇದೆ ಅಂತ. ಹುಸಿ ಅಂತ ಹೇಳಕ್ಕಾಗಲ್ಲ, ನಿಜವಾದ ಆಗಿದ್ರು ಆಗಿರ್ಬೋದು, ತನಿಖೆ ಆದ್ಮೇಲೆ ಕೂಡ ಗೊತ್ತಾಗುತ್ತೆ. ಬಟ್ ಸಾರ್ವಜನಿಕ ಹೇಳಿಕೆ ಕೂಡ ಇಷ್ಟೇ ಇರುವಂತದ್ದು. ನೋಡಿ, ಒಂದು ವಿಚಾರ ಏನು ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ, ಬೇರೆ ಬೇರೆ ತಾಲೂಕಿಂದ ಬಂದಿರ್ತಾರೆ. ಅವ್ರ ಕತೆ ಹೇಳಿ ಸರ್, ಆಯ್ತಾ? ಇಲ್ಲಿರೋಂಥ ನ್ಯಾಯಾಧೀಶರು ಅಥವಾ ಇಲ್ಲಿರಂತ ವಕೀಲರು ಕೂಡ ಹೊರಗಡೆ ಬರ್ತಾರೆ. ಬಟ್ ಹೊರಗಡೆಯಿಂದ ಬಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರ್ತಾರಲ್ಲ, ಅವ್ರ ಕತೆ ಹೇಳಿ. ಮತ್ತೆ ಇನ್ನೊಂದು ದಿನ ಡೇಟ್ ಕೊಡ್ಬೇಕು ಅವರು, ಬಹಳ ಹಿಂಸೆ ಆಗುತ್ತೆ. ಆದ್ರೆ ಏನ್ ಇವತ್ತು ಮೇಲ್ ಐಡಿ ಬಂದಿದೆ, ಏನೇನೋ ಡಾಟಾಗಳು ಕಲೆಕ್ಟ್ ಮಾಡ್ತಾರೆ. ಅಲ್ಲ, ಒಬ್ಬ ಎಲ್ಲೋ ನಿಂತ್ಕೊಂಡು ನನ್ ಫೋನ್ ಮಾಡ್ತಾನೆ, ಏನಂತ, ಸರ್ ನಿಮ್ಗೆ ಅಲ್ಲಿ ಸೈಟ್ ಬೇಕಾ ಅಂತ. ನನ್ನ ಡಾಟಾ ಅವನ ಹತ್ರ ಹೋಗುತ್ತೆ ಅಂದ್ರೆ, ಅಲ್ಲಿಗೆ ಒಂದು ರಿಯಲ್ ಎಸ್ಟೇಟ್ ಹೋಗುತ್ತೆ ಅಂದ್ರೆ, ಇಷ್ಟು ಇಂಟೆಲಿಜೆನ್ಸಿಗಳು ಏನ್ ಮಾಡ್ತಾ ಇದ್ದೀರಿ ಅಲ್ಲಿ? ಏನ್ ಇಂಟೆಲಿಜೆನ್ಸ್ ಫೇಲ್ಯೂರಾ? ನಾವು ಮಾತಾಡಿದ್ರೆ ನಮ್ಮ ಮೇಲ್ಗ ನೀವೆಲ್ಲ ಬಹಳ ಕಾರ್ತೀರಿ ಕೆಲವೊಂದು ಸಂಬಂಧಪಟ್ಟ ಅಧಿಕಾರಿಗಳು.
ಸರ್, ಇದು ಏನಿದು ಬಾಂಬ್ ಬೆದರಿಕೆ ಬಂದಿರೋದಾ?
ಮೇಲ್ ಐಡಿ ಬೆದರಿಕೆ ಬಂದಿರೋದು. ಇಷ್ಟೊತ್ತಿಗೆ ಏನ್ ಅನ್ಕೊಂಡಿದ್ರೆ ಯುವ ವಕೀಲರೇ?
ನಾನು ಲೈಕ್ ಅಂದ್ರೆ ಬಾಂಬ್ ಇದೆ ಅಂತ ಏನೋ ಕನ್ಫರ್ಮ್ ಆಗಿರ್ಬೋದೇನೋ.
ಇರ್ಲಿ ಇರ್ಲಿ, ಕಳಿಸ್ತಾರೆ ಒಂದು. ಸರ್ ನಮಸ್ಕಾರ ಸರ್, ತಾವು ಏನ್ ಹೇಳ್ತೀರಾ ಈ ವಿಚಾರವಾಗಿ ಒಂದಷ್ಟು?
ನಾವೇನು ಈಗ ಸದ್ಯಕ್ಕೆ ಮಾತಾಡಲ್ಲ ಬಿಡೋಣ, ಸುಮ್ಮನೆ ಏನೋ ನಡೀತಾ ಐತೆ, ನಡೀಲಿ.
Okay, thank you. Yes, but ಅವರು ಕೂಡ ಕೆಲವೊಂದು ಕಡೆ ಮಾತಾಡೋಕ್ಕಾಗಲ್ಲ, ಯಾಕೆಂದ್ರೆ ಕೂಡ ಅವ್ರದ್ದು ಒಂದು ಬಾಡಿ ಇರುತ್ತೆ, ಹಾಗಾಗಿ ಅವರು ಮಾತಾಡಿದ್ರೆ ಅದು ಬೇರೆ ಥರನೇ ಆಗುತ್ತೆ. ಬಟ್ ಏನು ಅಂದರೆ ಸಾರ್ವಜನಿಕವಾಗಿ ಇವತ್ತು ಮೈಸೂರಿನ ಒಂದಲ್ಲ ಒಂದು ರೀತಿಯಾದಂಥ ಜನಮನ್ನಣೆ ಪಡ್ಕೋತಾ ಇರೋದು ಅದು ಕೆಲವೊಂದು ಕ್ರೈಮ್ ಸುದ್ದಿಗಳಿಗೆ ಅದು ಬೇಜಾರಾದ ಸಂಗತಿ. ತಾವೇ ನೋಡ್ತಾ ಇದ್ದೀರಾ, ಇದು ಮೈಸೂರಿನ ಹೊಸ ಕೋರ್ಟ್ ಆವರಣ. ಮೇಲ್ ಬಂದಂಥ ಹುಸಿ ಬಾಂಬ್ ಕರೆ ಮೇಲೈಡಿ ಬಂದಂಥ ಯಾವ ಮೇಲೈಡಿಯಿಂದ ಬಂದಿದೆ ಅಂತ ಕೂಡ ಚೆಕ್ ಮಾಡಬೇಕು. ಶ್ವಾನದಳ ಕೂಡ ಬಂದಿದೆ, ನೋಡೋಣ, ಅಲ್ಲೂ ಕೂಡ ಹೋಗ್ತೀನಿ. ಹಳೆ ಕೋರ್ಟು ಆವರಣದಲ್ಲೂ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಇವತ್ತಿದ್ದಂಥ ಕೇಸ್ಗಳು ಅಷ್ಟು ಕೂಡ ಮುಂದೆ ಹೋಗುವಂಥದ್ದು. ತಾವೇ ನೋಡ್ತಾ ಇದ್ರೆ ಇವತ್ತು ನಿಜ ಇದು ಮೈಸೂರಿನಲ್ಲಿ ಎರಡನೇ ಬಾರಿ ಒಂದ್ ಕಡೆ ಬ್ಲಾಸ್ಟ್ ಆಗಿತ್ತು ಅಂತ ಕೂಡ ಹಿರಿಯ ವಕೀಲರು ಕೂಡ ಹೇಳಿದ್ರು. ಎರಡನೇ ಬಾರಿ ಇದು ಬಂದಿರುವಂಥದ್ದು. ನಿಜವಲ್ಲ ಇದು ಒಂದು ರೀತಿಯಾದಂಥ ಮೈಸೂರಿಗೆ ಒಂದು ಕಳಂಕ ಅಂತ ಹೇಳ್ಬೋದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಈ ಇಂಟೆಲಿಜೆನ್ಸಿಗಳು ಏನಾಗುತ್ತೆ ಅನ್ನೋದು ಕೂಡ ನಾವು ನೋಡಬೇಕು. ಏನು ಇಂಟೆಲಿಜೆನ್ಸಿಗಳು ಏನೇನು ಮಾಡ್ತಾ ಇದೆ ಅನ್ನೋದು ಕೂಡ ನಾವು ನೋಡಬೇಕು. ಆಗ್ಲೇ ಹೇಳ್ದಂಗೆ ಯಾರೋ ಒಬ್ಬ ಯೂಟ್ಯೂಬರು ಹೊಸದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡ್ಕೊಂಡ್ರೆ ಅಥವಾ ಒಂದು ಚಾನಲ್ ಬಂದ್ರೆ ಅವ್ರ ಮೇಲೆ ಕಣ್ಣಿಡ್ತೀರಾ, ಘಾತುಕ ಶಕ್ತಿ ಮೇಲೆ ಯಾಕೆ ನೀವು ಕಣ್ಣಿಡಲ್ಲ ಅಂತ ಸಾರ್ವಜನಿಕವಾದ ಪ್ರಶ್ನೆ. ಮತ್ತೆ ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ನಮ್ದು ಕೂಡ ಒಂದು ಪ್ರಶ್ನೆ ಕೂಡ ಆಗಿರುತ್ತೆ. ಹಾಗಾಗಿ ನಿಜವಾದಂಥ ಬೇರೆ ಬೆದರಿಕೆ ಮೇಲ್ ಐಡಿ ಎಲ್ಲಿಂದ ಬಂದಿದ್ದು ಕೂಡ ತನಿಖೆ ಮಾಡೋ ಜವಾಬ್ದಾರಿ ನಿಂದಾಗಿರುತ್ತೆ.